ನೀವೇನಕ್ಕಿದಿರ ಹೌದು ಸರ್ ನೀವು ಹೇಳಿದ್ರಲ್ಲ ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳಿಕೆ ಹೌದಾ ಅದಕ್ಕೇನಾ ಇದು ಡ್ರೆಸ್ ಎಲ್ಲ ಹಾಕಿ ಎಲ್ಲ ಡಾಕ್ಟರ್ ತರ ಇರೋದು ಅದಕ್ಕೆ ನಮ್ಮ ಮೇಲೆ ಇದ್ದಿತ್ತು ಕೆ ಜ ಪತ್ರ ಅಡಂಪಲ್ಲಿ ಅಂತನಾ ನಾವು ಬೆಂಗಳೂರಲ್ಲಿ ಇರೋದು ನಿನ್ನೆ ಈ ಹಾಸ್ಪಿಟ್ಲಿಗೆ ಮಾಲೂರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡ್ಸೋಕ್ಕೆ ಅಂತ ಬಂದ್ವಣ್ಣ ಸ್ಕ್ಯಾನಿಂಗ್ ಮಾಡ್ಸಬೇಕಾದ್ರೆ ಒಬ್ಬಮ್ಮ ಕರ್ಕೊಂಡೋಗಿ ಈ ತರ ಸ್ಕ್ಯಾನಿಂಗ್ ಮಾಡಿದ್ರೆ ಗಂಡ್ಮಗುನು ಹೆಣ್ಮಗು ಯಾವ ಹಾಸ್ಪಿಟ್ಲು ಇಲ್ಲೇ ಮಾಲೂರಲ್ಲಣ್ಣ ಏನ್ ಹೆಸರು ಹಾಸ್ಪಿಟ್ಲಂತ ಮಾಲೂರಲ್ಲಿ ಕರ್ಕೊಂಡೋದ್ರಣ್ಣ ಇಪ್ಪತ್ತೈದು ಸಾವಿರ ಆಗತ್ತೆ ಗಂಡ್ಮಗುನು ಹೆಣ್ಮಗು ಹೇಳ್ತೀವ ಅಂದ್ರಣ್ಣ ನನಗೆ ಇಬ್ಬರು ಮುಂಚೆ ಹೆಣ್ಮಕ್ಳು ಆಯ್ತು ಮಾಡಿ ಅಕ್ಕ ಅಂದೆ ಸ್ಕ್ಯಾನಿಂಗ್ ಮಾಡಿಬಿಟ್ಟು ಬಂದು ಆಗ ಗಂಡ್ಮಗು ಇರೋದೇ ನಿನ್ ಮಗು ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ಸಾವಿರ ತಗೊಂಡ್ರಣ್ಣ ಅಬರ್ಷನ್ ಮಾಡ್ಬೇಕಂದ್ರೆ ಹೇಳಿ ಐವತ್ತೈ ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ಆಗತ್ತೆ ನಾವೇ ಮಾಡ್ತೀವಿ ಅಂತಾನೂ ಹೇಳಣ್ಣ ಅಕ್ಕ ಇವಾಗ ಬೇಡ ಅಕ್ಕಂತ ನಾವು ಹೋಗ್ಬಿಟ್ಟು ಆಮೇಲೆ ಅವರೇ ಫೋನ್ ಮಾಡಿದ್ರು ಹಿಂಗ ಹಿಂಗಿದೆ ಮಾಡಿಸ್ತೀರಾ ಒಂದ್ ಲಕ್ಷ ಗಂಟೆ ಆಗತ್ತೆ ನಿಮ್ ಎಂತಿಗೆ ಮೂರ್ ತಿಂಗ್ಳಾಗೋಗಿದೆ ಮಾಡಿಸ್ತೀರ ಅಂತ ಕೇಳಿದ್ರು ಇವ್ರು ಮಾತಲ್ದಿರ ನಿಮ್ದಿರ ಯಾವುದೋ ಒಂದ್ ಮಗು ಆಗ್ಲಿ ಅಂತ ನಾವಿದ್ರೆ ನಮ್ಮ ಹೆಂಗ್ರು ಇವತ್ತು ಬೆಲೆಗೆ ಮಾತ್ರೆ ಕುಡಿದ್ಬಿಟ್ಟವ್ರಣ್ಣ ಯಾಕೆ ನಮ್ಮ ಈ ಮೂರು ಜನ ಹೆಣ್ಮಕ್ಳು ಇವ್ರ ಈ ತರ ಹೇಳ್ಬಿಟ್ರಲ್ಲ ಅಂತ ದುಡ್ಡು ತಗೊಂಡು ಈ ತರ ಹೇಳಿದ್ರು ಎಣ್ಣ ಮಗ ಅಂತಂದ್ರಣ ಸೋಮವಾರ ಸ್ಕ್ಯಾನಿಂಗ್ ಮಾಡಿದ್ನಾ ಸೋಮರ ಬೆಳಗೇನ ಒಂದು 12 ಗಂಟೆ ಅಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಾನ ಹನ್ನೆರಡುವರೆ ಗಂಟೆ ಒಂದು ಗಂಟೆ ಟೈಮ್ ಅಲ್ಲಿ ನಾನ್ ಬೆಂಗಳೂರಿಂದ ಡೈರೆಕ್ಟ್ ಆಗಿ ಬಂದು ಇಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ತಕ್ಕೆ ಬಂದೆ ನಾನು ಬೆಂಗಳೂರಿಿಂದ ಬಂದಿದ್ದೆ ಬಂದು ಇಲ್ಲಿ ಮಾಡ್ಸಬೇಕಾದ್ರೆ ಅಬೋರ್ಷನ್ ಮಾಡಿಲ್ಲ ಅಣ್ಣ ಅವಳು ಟ್ಯಾಬ್ಲೆಟ್ ಕುಡಿದುಬಿಟ್ಟು ಅವಳು ಸತ್ತುಹೋಗಕ್ಕೆ ನಾನು ಹೆಂತಿ ಟ್ಯಾಬ್ಲೆಟ್ ಕುಡಿದುಬಿಟ್ರು ಮಗونو ಸತ್ತೋಯ್ತು ಹೆಣ್ಮಗು ಅಂತ ಹೇಳ್ದ್ರಣ್ಣ ಹೆಣ್ಮಗು ಅಂತ ಹೇಳ್ಬಿಟ್ಟು ಒಂದ್ ಲಕ್ಷ ಆಗತ್ತೆ ಎರಡು ತಿಂಗಳ ಒಳಗಡೆ ಇದ್ರೆ ಮೂವತ್ತೈದ್ ಸಾವಿರದಿಂದ ಐವತ್ ಸಾವಿರ ಆಗತ್ತೆ ಮೂರ್ ತಿಂಗಳ ಮೇಲೆ ಒಂದ್ ಎಪ್ಪತ್ ಸಾವಿರದಿಂದ ಒಂದ್ ಲಕ್ಷ ಆಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಎಲ್ಲ ಇವರೇ ಹೇಳಿದ ಹಿಂಗ್ ಮಾಡ್ಬಿಟ್ಟು ನನ್ ಮಗು ಸಾಯ್ಬಿಟ್ರಣ ಇವಾಗ ಇಪ್ಪತ್ತೈದು ಸಾವಿರ ತಗೊಂಡ್ರಣ್ಣ ನನ್ನ ಹತ್ರ ಗಣ್ಮಗುನ ಹೆಣ್ಮಗುನ ಹೇಳ್ತೀನಿ ಅಂತ ಸಾವಿರ ತಗೊಂಡ್ರು ಐದ್ ನಿಮಿಷ ಡಾಕ್ಟರ್ ಹೆಸರು ಗೊತ್ತಿಲ್ಲ ನಾನು ಹಾಸ್ಪಿಟಲ್ ಅಂತನಾ ಮಾಲೂರಲ್ಲಿ ಈಗ ಏನಾಗಿದೆ ನ್ಯಾಯ ಕೇಳಕ್ ಬಂದ್ರೆ ಹಿಂಗ್ ಅಂತ ವಿಡಿಯೋ ಕಾಲ್ ಮಾಡ್ಕೊಂಡು ನನ್ನ ಸ್ಕ್ಯಾನಿಂಗ್ ಮಾಡಿಸಿದ ಅವ್ರ ಬಟ್ಟೆ ಹಾರ್ಕಲಿ ನೀವ್ ಬಟ್ಟೆ ಹಾರ್ಕೊಂಡಿದ್ ಮಾಡಿ ನಿಮ್ಗೆ ಯಾರ ಗೊತ್ತಿದ್ಯೋ ನಿಮ್ ಕೇಳಿ ಏನಾಗತ್ತೋ ಚಪ್ಲಿ ತಗೊಂಡ್ ಹುಡುಗಿರಿ ಪರ್ ಪರ್ಕೆ ತಗೊಂಡ್ ಹೊಡಿರಿ ಅಂದ್ರೆ ರಿಗಾರ್ಡಿಂಗ್ ಎಲ್ಲ ಆಯ್ತಾ ನಮ್ಮ ಹತ್ರ ಅವ್ರು ಇವಾಗ ಮಾತಾಡಿದ್ದು ಪರ್ಕೆ ಹೊಡಿರಿ ಇವ್ರನ್ನ ಇವ್ರ ನಾವ್ ನೋಡೇ ಇಲ್ಲ ಹಾಸ್ಪಿಟಲ್ ಬಂದಿಲ್ಲ ಅಂದ್ರೆ ಸೋಮವಾರ ದಿನದ್ದು ವಿಡಿಯೋ ರಿಕೆಡ್ ಇರತ್ತಲ್ಲ ಹಾಸ್ಪಿಟಲ್ ಅಲ್ಲಿ ಸೋಮವಾರ ದಿನದ್ದು ಸತಿ ಬಂದು ಸಪ್ರೇಟ್ ರೂಮಲ್ಲಿ ನಮ್ಮನ್ನ ಎಲ್ಲಾರ ಹತ್ರ ಮಾತಾಡ್ಸಿಲ್ಲ ಸಪರೇಟ್ ರೂಮ್ ಕರ್ಕೊಂಡೋಗಿ ಮಾತಾಡ್ಸೋಣ ಹಾಸ್ಪಿಟಲ್ ಅಲ್ಲಿ ವಿಡಿಯೋ ಫೋಟೇಜ್ ಇರತ್ತಲ್ಲ ಅದನ್ನ ನೋಡ್ಸಿ ನ್ಯಾಯ ಮಾಡಿಸಿ ಅಣ್ಣ ನಮ್ಗೆ ನ್ಯಾಯ ಕಟ್ಕೊಂಡವ್ರೆ ಇನ್ನ ಒಂದ್ ಲಕ್ಷ ಆಗತ್ತ ಮಾಡಕ್ಕೆ ನಮ್ ಹೆಂಡತಿ ಭಯ ಬಿದ್ದೋಗಿ ಹಿಂಗಾಗತ್ತೆ ಅದು ಇದ್ ಮಾತ್ರೆ ಮಾತ್ರೆ ಇವಾಗ ಬಿಟ್ಟಿವಾಗ ಮನೆಯಲ್ಲಿ ಬಿದ್ದವಲ್ಲ ಮುರುಗೇಶ್ ಅಂತನಾಲ್ಯ ನಡೆಯ ಪ್ರದೇಶ ಕೆಜೆ ಪತ್ರ ಕರ್ನಾಟಕ ಸಂಜನಾ ಪೊಲೀಸ್ ಕ್ವಾರ್ಟರ್ ಹಿಂದೆ ಸಂಜನಾ ಹಾಸ್ಪಿಟ್ಲನ ಅದು ಮಾಲೂರಗ ಪೊಲೀಸ್ ಕ್ವಾರ್ಟರ್ ಹಿಂದ್ಗಡೆಯ ಸಂಜನಾ ಹಾಸ್ಪಿಟ್ಲನ ನಮ್ಗೆ ಗೊತ್ತಿಲ್ಲ ಅಣ್ಣ ದುಡ್ಡು ತಗೊಂಡ್ರು ನನ್ನ ಮಗು ಸತ್ತೋಯ್ತು ನಮ್ಮೆಂಥ ಸಹಾಯ ಸಿಚುವೇಶನ್ ಅಲ್ಲ ಅವ್ಲೆ ನಾನು ಬಂದು ನ್ಯಾಯ ಕೇಳಿದ್ರೆ ನಿಮ್ಗೆ ಯಾರು ಗೊತ್ತೋ ಅವ್ರು ಬಾ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಮಾಡೋ ಅಂತ ನನ್ನ ಸ್ಕ್ಯಾನಿಂಗ್ ಮಾಡಿಸಿದ ನರ್ಸೋ ಗೊತ್ತಿಲ್ಲ ಡಾಕ್ಟರ್ ಗೊತ್ತಿಲ್ಲ ಅವರು ಅವ್ರು ಅವ್ರು ಪರ್ಕೆಯಲ್ಲಿ ನೋಡಿದೀನಿ ಚಪ್ಲೇಲ್ ನೋಡಿತೀನಿ ನನ್ನ ಮಗನೇ ಮುಟ್ಟೋ ಅಂತ ನಮ್ಮ ಮೇಲೆ ಮೇಲೆ ಬರ್ತಾರಣ್ಣ ನ್ಯಾಯ ಕೇಳಕ್ ಬಂದ್ರೆ ಅಣ್ಣ ನಮ್ಗೆ ನ್ಯಾಯ ಕರ್ನಾಟಕ ಜನತೆ ಇದ್ರೆ ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ ಪೊಲೀಸ್ ಅವರು ಗೋರ್ಮೆಂಟ್ ಅನ್ನೋರ್ ಇದ್ರೆ ನಮ್ಗ್ ನ್ಯಾಯ ಹೆಂಗೋ ಈ ತರ ನಮ್ಮ ತರ ನಮ್ ಮಗು ಸತ್ತೋಯ್ತಾನ ಮುಂದಕ್ಕೆ ಎಷ್ಟು ಜನ ಸಾಯಿಸ್ತಾರುಮೆಂಟ್ ಇದೆ ಅಣ್ಣ ನಮ್ಮ ಹತ್ರ ಅದೇ ಫುಟೇಜ್ ಇದೆಯನ್ನ ನಿನ್ನೆ ನಮ್ಗೆ ಸೋಮವಾರ ಸೋಮವಾರ ದಿನ ಹನ್ನೊಂದು ಹನ್ನೆರಡುವರೆ ಒಂದ್ ಗಂಟೆ ಒಳಗಡೆ ಬಂದಿರೋ ನಾವ್ ವಿಡಿಯೋ ನಮ್ಗೆ ತೆಗೆಸಿದ್ರೆ ಸಿಸಿ ಕ್ಯಾಮ್ರಾ ದಲ್ಲಿ ರೆಕಾರ್ಡಿಂಗ್ ಇರುತ್ತಾನ ಅವರ ದುಡ್ಡೆಲ್ಲ ಕೈ ತಗೊಂಡಿರೋದು ಫೋನ್ ಪೇ ಮಾಡ್ತೀವಿ ಅಂದ್ವಲ್ಲಣ್ಣ ಅದು ಫೋನ್ ಪೇ ನಮಗೆ ಮಾಡಬಾರ್ದು ರಿಪೋರ್ಟ್ ಕೊಡ್ರಿ ನಾವು ರಿಪೋರ್ಟ್ ಕೊಡಲ್ಲ ನಾವು ರಿಪೋರ್ಟ್ ಕೊಡಲ್ಲ ಕ್ಯಾಶ್ ಕೊಡಿ ಅದೇ ಎರಡೇ ನಿಮಿಷ ನಾ ಸ್ಕ್ಯಾನಿಂಗ್ ಇಪ್ಪತ್ತೈದು ಸಾವಿರ ತಗೊಂಡ್ರು ಅಷ್ಟೇ ಇಲ್ಲ ಇದೆ ಆಗಿ ರೂಮ್ ಇದೆ ಕೌಂಟರ್ ಪಕ್ಕದಲ್ಲಿ ಒಂದು ರೂಮ್ ಇದೆ ನಾವ್ ಎಂಟ್ರಿ ಆಗ್ತಿದ್ದಂಗೆ ಬಂದು ಮಾತಾಡಿದ್ರು ಒಳಗಡೆ ಕರ್ಕೊಂಡೋಗ್ಬಿಟ್ರಿ ನಮ್ಗೆ ಬಂದಿಲ್ಲ ಬಂದ್ವಿ ಅವ್ರು ಸ್ಕ್ಯಾನಿಂಗ್ ಮಾಡಕ್ ನಾವು ರಿಪೋರ್ಟ್ ಬಂದಿದ್ದು ಬೆಂಗಳೂರಲ್ಲಿ ನಮ್ಗೆ ಯಾರು ಗೊತ್ತಿಲ್ಲ ಇಲ್ಲಿ ನಮ್ ರಿಟೈಲ್ ರಿಲೇಟಿವ್ ಮಾಡಿದಾರಲ್ಲ ನಾವಿಲ್ಲಿ ಮಾಡಿಸ್ ಹೋಗೋಣ ತಾಯಿ ಕಾಡ್ಗೀ ಕಡೆ ಎಲ್ಲ ಮಾಡ್ಸಿಕೊಂಡು ಹೋಗೋಣ ಅಂತ ಬಂದು ಅವ್ರು ಕರ್ಕೊಂಡು ಹೋಗಿ ಮೇಲೆ ಒಂದ್ಸತಿ ಚೆಕ್ಅಪ್ ಮಾಡ್ಕೊ ಬಂದು ಅವ್ರು ಗೊತ್ತಿದೆ ಗಂಡ್ಮಗು ಅಂತ ಬಂದು ಕರ್ಕೊಂಡ್ ಬಂದು ಕೆಳಗಡೆ ನಮ್ಮ ನಮ್ಮ ಜೊತೆಲಿ ಇನ್ನೊಬ್ರು ಇದ್ರು ನಮ್ ಮಾವ ನಿಂತಿ ಅವ್ರು ಅವ್ರಿಗೆ ಇವ್ರಿಗೆ ಪರಿಚಯ ಅವ್ರೂ ಬರ್ತಾರಣ ಅವರೇ ಎಲ್ಲ ಕರ್ಕೊಂಡ್ಬಂದ್ ಅಬೋಷನ್ ಅವ್ರಿಗೂ ಇಲ್ಲೇ ಮೋಸ ಮಾಡಿದಾನ ಎರಡು ಅಬೋಷನ್ ಒಂದ್ ಲಕ್ಷದ ಎಪ್ಪತ್ ಸಾವಿರ ದುಡ್ಡು ತಗೊಂಡವ್ರ ಎರಡು ಅಬೋಷನ್ ಅದರಲ್ಲೇ ಒಂದ್ ಹೆಣ್ಮಗು ಇತ್ತು ಒಂದು ಇಲ್ಲಿ ನನ್ ಮಗು ಆಯ್ತು ನಮ್ಗೆ ಇದೆಲ್ಲ ಬೇಡನ ಈ ತರ ನಮ್ ಕರ್ನಾಟಕದಲ್ಲಿ ಇನ್ನೆಷ್ಟು ನಡೀತಾ ಇರ್ಬೋದು ಇನ್ನೆಷ್ಟು ಮಕ್ಕಳ ಜೀವ ಹೋಗತ್ತೆ ಇನ್ನೆಷ್ಟು ಜನ ಸಾಯ್ತಾರೆ ಅದನ್ನ ನಾವು ನ್ಯಾಯ ಕೇಳಕ್ ಬಂದ್ರೆ ನಮ್ಮ ಮೇಲೆ ಪರ್ಕೆ ತಗೊಂಡ್ ಹೊಡಿ ಚಪ್ಲಿ ತಗೊಂಡೋಗಿ ಬಟ್ಟೆ ಹಾರ್ಕೋ ಇವ್ರ ಕೈಯಲ್ಲಿ ಏನಾಗುತ್ತೋ ಅದ್ ಮಾಡ್ಲಿ ಇವ್ರ ಕೈಯಲ್ಲಿ ಏನಾಗತ್ತೋ ಅದ್ ಮಾಡ್ಲಿ ನಾವ್ ನೋಡ್ಕೊಂತಿನಿ ಅಂತ ಓನರ್ ಏನೋ ಗೊತ್ತಿಲ್ಲ ನಮ್ಮನ್ನ ರೇಗಿಸೋದು ನಾವೇನಾದ್ರೂ ಮಾತಾಡ್ತೀವಿ ಇದು ಕೇಸ್ ಅವ ಅಮ್ಮ ಚಪ್ಲಿ ತಗೊಂಡ್ ಹೊಡಿತೀವಿ ರೆಕಾರ್ಡಿಂಗು ನಮ್ಮ ಹತ್ರ ಐತನ ಅದೊಂದ್ ಮಾತ್ರ ಮಾಡ್ಕೊಂಡಿದೀವಿ ನಿಮ್ಮನ್ ಚಪ್ಪಲಿ ತಗೊಂಡ್ ಹೊಡಿತೀವಿ ಅಂತ ರಿಕಾರ್ಡಿಂಗ್ ಐತೆ ನಮ್ಮತ್ರ ಅವ್ರ ನಾವ್ ಹಾಸ್ಪಿಟ್ಲ್ ನಮ್ಗ್ ಗೊತ್ತಿರಲ್ಲ ನಾವು ಇಲ್ಲಿ ಸೋಮವಾರ ದಿನ ಸಿಸಿ ಸಿ ಕ್ಯಾಮೆರಾ ಚೆಕ್ ಮಾಡಿದ ಗೊತ್ತಾಗ್ತಿರತ್ತಾ ಜನತೆ ಇದ್ರೆ ನಮ್ಗೆ ಕರ್ನಾಟಕ ಜನ ಇದ್ರೆ ನಮ್ಗೆ ಬಂದು ಸಪೋರ್ಟ್ ಮಾಡಿ ಅಣ್ಣ ಅದನ್ನ ತಿಳಿಸ್ಕೊಡಿ ಈ ತರ ಜನ ಎಷ್ಟು ಜನ ಸಾಯ್ತಾರಣ ಭೂಮಿ ಮೇಲೆ ಮಕ್ಕಳು ಗಂಡು ಮಗುನ ಹೆಣ್ಮಗು ಅಂತ ತಿಳ್ಕೊಂಡು ದುಡ್ಡು ತಗೊಂಡು ಎಷ್ಟು ಜನ ಮಕ್ಕಳ ಸಾಯಿಸ್ತಾರಣ ಒಂಚೂರು ಹೆಲ್ಪ್ ಮಾಡಿ ಅಣ್ಣ ನೋಡೋರೆಲ್ಲ ಕರ್ಕೊಂಡ್ ಬರ್ತೀವಿ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ

ತರಿಸತೀನಿ ಬಿಡಮ್ಮಲ್ಲಿ ನೋಡಿದ್ಯಾಪ್ಲೇಲ್ಯಾಲ್ಯಾಕೆ ಮುಟ್ತಿಯಾ ಬಿಟ್ಟು ಆಯ್ತು ಮುಟ್ಟಮ್ಮ ಪರ್ಕಲ್ ಮುಟ್ಟಿಯ ತಾನೇ ಪರ್ಕಲ್ ಹೇಳ್ತಾರೆ ಕೆಲ್ಸಾನೇ ಮಾಡಿ ನೀನ್ ಏನಕ್ಕಿದ್ಯಾ ಹೌದು ಇಲ್ಲಿ ಇವಾಗ ನೀವೇನಕ್ಕಿದಿರ ಎಲ್ಲೇ ಮಾಡಿಲ್ಲ ಅಂದ್ರೆ ಹೌದು ಸರ್ ನೀವು ಹೇಳಿದ್ರಲ್ಲ ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳಿ ಅವ್ರು ಎಲ್ಲೇ ಮಾಡೋದಲ್ಲ ಸರ್ ಹೌದಾ ಅದಕ್ಕೆನಾ ಇದು ಡ್ರೆಸ್ ಎಲ್ಲ ಹಾಕಿ ಎಲ್ಲ ಡಾಕ್ಟರ್ ತರ ಇರೋದು ಅದಕ್ಕೆ ನಾ ಮೇಲೆಲ್ಲಾ ಇದ್ದು ಹಾ ನೀನು ಅವಾಗಲೇ ನಾವ್ ಮೇಲೆ ಹೋಗ್ಬಿಟ್ಟ ಕರ್ಕೊಂಡ್ ಬಂದಿದ್ದ ಅವ್ರನ್ನ